ಹಲೋ, ತುಂಬ ಎಮರ್ಜೆನ್ಸಿ ಇದೆ. ನಮ್ಮ ಮನೆಗೆ ಒಬ್ರು ಕೆಲ್ಸದವ್ರು ಬೇಕಾಗಿದ್ದಾರೆ. ಕೆಲಸ ಏನಪ್ಪಾ ಅಂತ ಅಂದ್ರೆ ತ್ರೀ ಟೈಮ್ಸ್ ಅಡುಗೆ ಮಾಡಬೇಕು, ತ್ರೀ ಟೈಮ್ಸ್ ನಮ್ಮ ಕಿಯಾ ಬ್ರಿಡ್ಜ್ನ ಆಚೆ ಕರ್ಕೊಂಡು ಹೋಗಿ ಬರಬೇಕು. ಸೊ ದಯವಿಟ್ಟು ಯಾರಾದ್ರೂ ಇದ್ರೆ ನಿಮ್ಮ ಅಕ್ಕ ಪಕ್ಕದ ಮನೆಯವರು ಇಲ್ಲ ಯಾರಾದ್ರೂ ಕೆಲ್ಸಕ್ಕೆ ಇರೋ ಬೇಕೋ ಬೇಕು ಅಂತ ಓಡಾಡ್ತಿದ್ದವ್ರು.
ಹಲೋ, ಎಕ್ಸ್ಕ್ಯೂಸ್ ಮೀ ಅಂಕಲ್, ಮನೆ ಕೆಲ್ಸಕ್ಕೆ ಬರ್ತೀರಾ? ಬರಲ್ವಾ? ಓಕೆ, ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಯಾರು ಇದ್ರೆ ಹೇಳಿ ಕಳ್ಸಿ, ನಾನು ಮಡಿಕೋತೀನಿ ಮನೆ ಕೆಲ್ಸಕ್ಕೆ. Okay, bye. Hello fam, urgent ಒಂದು ಡೆಡ್ ಬಾಡಿ ಬಿಲ್ಲೆಟ್ ಕೊಡುವಂತಹ ಒಂದು ಕೆಲಸ ಇದೆ. ಏನಪ್ಪಾ ಅಂತ ಅಂದ್ರೆ, ನನಗೆ ಅರ್ಜೆಂಟ್ ಆಗಿ ಮನೆ ಕೆಲ್ಸಕ್ಕೆ ಬೇಕಾಗಿದ್ದಾರೆ. ಹೌದು, ಕೆಲಸ ಏನಪ್ಪಾ ಅಂತಂದ್ರೆ ಮೂರೊತ್ತು ನನಗೆ ಉಣ್ಣಕ್ಕೆ ಇಡಬೇಕು ಅಂತಂದ್ರೆ ಊಟ ಮಾಡಿ ಬಡಿಸ್ಬೇಕು. ನಮ್ಮ ಚಿಂಟು ಪಿಂಟುನ ಡೈಲಿ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು, ಏಲಿಸ್ಬೇಕು, ಬರ್ದೇ ಹೋದ್ರು ಅವರೇ ಬರ್ಸ್ಬೇಕು. ಇನ್ನ ಈಟಿಗೆ ಬಂದಾಗ ಮೇಟ್ ಮಾಡ್ಬೇಕು, ಸಾರಿ ಮಾಡಿಸ್ಬೇಕು. ಅದು ಬಿಟ್ರೆ ಇನ್ನ
ಆ್ಯಂಡ್ ಟ್ವೆಂಟಿ ಫೋರ್ ಸೆವೆನ್ ನಮ್ಮ ಮನೇಲೇ ಇರಬೇಕು. ಫಿಫ್ಟೀನ್ ಡೇಸ್ ಒನ್ಸ್ ಇಲ್ಲ ಅಂದ್ರೆ ತರ್ಟಿ ಡೇಸ್ ಒನ್ಸ್ ಅವ್ರ ಊರಿಗೆ ಹೋಗಿ ಅವ್ರ ಫ್ಯಾಮಿಲಿ ಅಥವಾ ಇಲ್ದೋದವರು ಏನ್ ಬೇಕಾದ್ರೂ ಮಾಡ್ಬೋದು. ಒಂದ್ಸಲ ಅವ್ರ ಊರಿಗೆ ಹೋಗ್ಲಿ.
ಟ್ವೆಂಟಿ ಫಾರ್ಟಿ ಸೆವೆನ್ ಇಂದ ಹಿಡಿದು ಬೇಕಾದ್ರೆ ಟೈಮ್ ಟ್ರಾವೆಲ್ ಮಾಡ್ಕೊಂಡು ನೈನ್ಟೀನ್ ಏಯ್ಟಿ ಸೆವೆನ್ಗೆ ಹೋದ್ರೆ ಪರವಾಗಿಲ್ಲ, ಮೂರೊತ್ತು ನಮ್ಮ ಮನೇಲೇ ಇರಬೇಕು. ಆ್ಯಂಡ್ ಈ ಎಲ್ ಎನ್ ಟಿ ಇನ್ಫೋಸಿಸ್ ಎಲ್ಲ ಸಿಕ್ಸ್ಟಿ ಅವರ್ಸು ನೈಂಟಿ ಅವರ್ಸ್ ಅಂತ ವರ್ಕ್ ಪ್ರೊಸೀಜರು ಕಲ್ಚರ್ ಎಲ್ಲ ಇದೆ. ನಮ್ಮಲ್ಲಿ ಅವೆಲ್ಲ ಏನೂ ಇಲ್ಲ. ಒಂದ್ಸತಿ ನಮ್ಮ ಮನೆಗೆ ಎಂಟ್ರಿ ಕೊಟ್ಟರೆ ಕೆ ಜಿ ಎಫ್ ಅಲ್ಲಿ ರಾಕಿ ಬೈ ನರಾಚಿಗೆ ಎಂಟ್ರಿ ಕೊಟ್ಟಂಗೆ ನಮ್ಮ ಮನೆಗೆ ಬಂದ್ಬಿಟ್ರೆ ಅಷ್ಟೇ. ಒಂದು ಇವ್ರು ಸಾಯ್ಬೇಕು, ಅವಾಗ ಅವ್ರ ಮನೆಯವ್ರನ್ನ ಇಲ್ಲಿ ಕರ್ಸ್ಕೋತೀವಿ, ಇಲ್ಲ ಅವ್ರೇನಾರು ಸತ್ರೆ ಇವ್ರನ್ನ ಅಲ್ಲಿ ಕಳ್ಸ್ಕೊಡ್ತೀವಿ. ಅದು ಬಿಟ್ಟರೆ ಇನ್ನ
ಎಕ್ಸ್ಪೆಷಲಿ ಮೇನ್ ನನಗೆ ಗೌಡಸೆ ಬೇಕು, because ನಾನು ಊಟದ ವಿಷಯದಲ್ಲಿ ಕಾಂಪ್ರಮೈಸ್ ಜಾಸ್ತಿ ಆಗಲ್ಲ.
ನನಗೆ ಈ ಕಾಸ್ಟಲ್ಲೆಲ್ಲ ಏನೋ ಬಿಲೀಫ್ ಇಲ್ಲಪ್ಪ. ಯಾವುದೇ ಜಾತಿಯವ್ರು ಉಣ್ಣ ಕೊಟ್ಟರೆ ಉಣ್ತೀನಿ, ಅಂದರೆ ಊಟ ಅಡುಗೆ ಮಾಡಿಕೊಟ್ರೆ ಉಣ್ತೀನಿ. ನನಗೆ ಅವರೇ ಆಗಿರಬೇಕು ಇವರೇ ಆಗಿರಬೇಕು ಅಂತ ಏನಿಲ್ಲ. ಯಾಕಂದರೆ ಬೆಳೆಯೋ ರೈತನಿಗೆ ಭೇದ ಭಾವ ಇಲ್ಲ ಬೆಳೆಲಿ. ಇನ್ನು ಉಣ್ಣ ನಾವು ನಾವು ಏಂತಕ್ಕೆ ಬೆಳೆಲೆಲ್ಲ ಭೇದ ಭಾವ ಮಾಡಬೇಕು ತಿನ್ನೋ ಪದಾರ್ಥದಲ್ಲಿ ಅಲ್ವಾ? ಸೊ ಅದು ಬಿಟ್ಟರೆ
ಯಾರು ಕೆಲ್ಸಕ್ಕೆ ಇರೋ ಬೇಕೋ ಬೇಕು ಅಂತ ಓಡಾಡ್ತಿದ್ದವರು ವಿಡಿಯೋನ ಶೇರ್ ಮಾಡಿ. ಇನ್ನು ಒನ್ ವಿತಿನ್ ತ್ರೀ ಡೇಸಲ್ಲಿ ನನಗೆ ಕೆಲಸದವ್ರು ಬೇಕಾಗಿದ್ದಾರೆ.
ಅಷ್ಟೇ. ಆ ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಯಾರು ಇದ್ದರೆ ವಿತ್ ಐಕು ಆ್ಯಂಡ್ ಇನ್ಸೆಂಟಿವ್ ಎಲ್ಲ ಸೇರಿಸಿ ನಾನು ಕೊಡ್ತೀನಿ ಆ ಸಂಬಳನ. ಯಾರು ಇದ್ರೆ ದಯವಿಟ್ಟು ಹೇಳಿ. ನೀವು ಕೇಳ್ಬೋದು, ಇದನ್ನ ನೈನ್ಟಿ ನೈನ್ ಏಕರ್ಸ್ ಅಲ್ಲೋ ಅಥವಾ ನೋಬ್ರೋಕರ್ ಡಾಟ್ ಕಾಮ್ ಅಲ್ಲೋ ಹಾಕ್ಬೋದಲ್ಲ, ಯಾಕೆ ಇಲ್ಲಿ ಪೋಸ್ಟ್ ಮಾಡ್ತಿದ್ಯಾ ಅಂತ. ಕೆಲವು ನ್ಯೂಸ್ ಚಾನಲ್ಸ್ಗೆ ಕಂಟೆಂಟ್ ಇಲ್ಲ ಅಂತ ಅನ್ಬಿಟ್ಟು ಇದನ್ನ ಯಾಕಂದ್ರೆ ಉಜ್ಜಾಡ್ತಾರಲ್ಲ, ಸೊ ಬ್ರೋಕರ್ಸ್ಗಳ ಅವಶ್ಯಕತೆನೇ ಇಲ್ಲ.